ನಮಸ್ಕಾರ ಬಾಯ್ ಅವ್ರ ಬೆಹನು ಹೀಗಂತ ಹೇಳ್ಕೊಂಡೆ ಮೂರನೇ ಸರಿ ಶ್ರೀಯುತ ಮೋದಿರವರು ಪ್ರಧಾನಮಂತ್ರಿಗಳಾಗ್ಬಿಟ್ರು. ಎಲ್ಲೆಲ್ಲಿ ನೋಡಿದ್ರು ಕೂಡ ಜೈ ಮೋದಿ ಜೈ ಮೋದಿ ಅಂತಿದ್ರೆ ಮೋದಿ ಒಪ್ಕೊಳ್ಳೋಣ, ಎಲ್ಲ ಕಡೆನೂ ಮೋದಿನೇ ಅಲೆ ಇದೆ ಒಪ್ಕೊಳ್ಳೋಣ. ಆದರೆ ಈ ಮೋದಿರವರು ಅಥವಾ ಅವ್ರ ಸರ್ಕಾರ ಮಾಡಿರುವಂತಹ ಸಾಧನೆಗಳ ಬಗ್ಗೆ ಎಲ್ಲೇ ಕೇಳಿದ್ರು ಪಾಸಿಟಿವ್ ಇದೆ, ಎಲ್ಲೇ ಕೇಳಿದ್ರು ಅವರು ಅಭಿವೃದ್ಧಿ ಪಥದಲ್ಲಿದ್ದಾರೆ ಅಂತ ಹೇಳ್ತಾರೆ. ಆದರೆ ಮೋದಿರವರು ಮೂರನೇ ಬಾರಿ ಪಟ್ಟಾಭಿಷೇಕ ಮಾಡಿದಂತಹ ನಂತರ ಅವ್ರು ಮಾಡಿರುವಂತಹ ಗನಂದಾರಿ ಕೆಲಸಗಳ ಬಗ್ಗೆ ನಿಮ್ಗೆ ಗೊತ್ತಿದೆಯಾ? ಡೆಲ್ಲಿಯ T one airport roof collapse ಇರ್ಬೋದು, Jabalpur ಏರ್ಪೋರ್ಟ್ ರೂಫ್ ಕೊಲಾಪ್ಸ್ ಇರ್ಬೋದು, ಫೋರ್ ಬ್ರಿಡ್ಜ್ ಕೊಲಾಪ್ಸ್ ಇನ್ ಬಿಹಾರಲ್ಲಿ ಇರ್ಬೋದು, ಅಟಲ್ ಸೇತುವೆ ಬ್ರಿಡ್ಜ್ ಕ್ರ್ಯಾಕ್ ಇರ್ಬೋದು, ನೀಟ್ ಪೇಪರು ಲೀಕ್ ಆಗಿರೋದು ಇರ್ಬೋದು. ಅಷ್ಟ್ಯಾಕೆ ರಾಮ ಮಂದಿರದ ರೂಫ್ ಕೂಡ ಮಳೆ ಬಂದ್ರೆ ಸೋರ್ತಿದೆ, ಸೋರುತಿಹುದು ರಾಮ ಮಂದಿರದ ಮಾಳಿಗೆ. ರಿಯಾಸಿ ಟೆರರಿಸ್ಟ್ ಅಟ್ಯಾಕ್ ಇರ್ಬೋದು, ಕಥುವಾ ಟೆರರಿಸ್ಟ್ ಅಟ್ಯಾಕ್ ಇರ್ಬೋದು, ದೋಡಾ ಟೆರರಿಸ್ಟ್ ಅಟ್ಯಾಕ್ ಇರ್ಬೋದು, Ayodhya flooding ಇರ್ಬೋದು, ಪ್ರಗತಿ ಮೈದಾನ ಟನಲ್ ಫ್ಲಡ್ಡಿಂಗ್ ಇರ್ಬೋದು, ಕರ್ತವ್ಯ ಪಥದಲ್ಲಿ ಫ್ಲಡ್ಡಿಂಗ್ ಇರ್ಬೋದು. ಅಷ್ಟೆಲ್ಲ ಯಾಕೆ, ಕಾಂಚನಗಂಗಾ ಟ್ರೈನ್ ಕಂಪ್ಲೀಟ್ಲಿ ಕ್ರ್ಯಾಶ್ ಆಗಿರೋದಿರ್ಬೋದು. ಸೊ ನೋಡಿದ್ರಲ್ಲ, ಈ ಎಲ್ಲ ಪಾಯಿಂಟ್ಸ್ಗಳು ಕೂಡ ನಿಮ್ಮ ಸೋ ಕಾಲ್ಡ್ ಮೀಡಿಯಾಗಳು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮುಂದೆ ತರೋದಿಲ್ಲ. ದೆಹಲಿ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಮಳೆ ಬಂದರೆ ಸಿಕ್ಕಾಪಟ್ಟೆ ಮಳೆ ಇರುತ್ತೆ, ಚಳಿ ಇದ್ರೆ ಮೈ ಕೊರಿಯೋಷ್ಟು ಚಳಿ ಇರುತ್ತೆ, ಬಿಸಿಲಿದ್ರೆ ರಾಮ ರಾಮ ಏನಪ್ಪ ಇಷ್ಟೊಂದು ಬಿಸಿಲು ಅಂತ ಹೇಳ್ತೀವಿ. ರಾಜಧಾನಿ ದೆಹಲಿ ಏರ್ಪೋರ್ಟಲ್ಲಿ ಮೇಲ್ಛಾವಣಿ ಕುಸಿತದಿಂದ ಒಬ್ಬ ಸತ್ತೋಗ್ಬಿಟ್ಟಿದ್ದಾನೆ. ಅದಷ್ಟೇ ಅಲ್ಲ, ಆರು ಜನ ಗಾಯಗೊಂಡು ನರಳಾಡ್ತಿದ್ದಾರೆ. ಇದಲ್ದಿರ ಸೇಮ್ ಕಂಟಿನ್ಯೂ ಅನ್ನೋ ಹಾಗೆ ಎರಡನೇ ಘಟನೆ ಕೂಡ ಮಧ್ಯಪ್ರದೇಶದಲ್ಲಿ ನಡೆದಿದೆ. ಏರ್ಪೋರ್ಟ್ಗೆ ಪ್ಯಾಸೆಂಜರ್ನ ಡ್ರಾಪ್ ಮಾಡಕ್ ಬಂದಿದ್ದಂತಹ ಒಬ್ಬ ಕ್ಯಾಬ್ ಡ್ರೈವರ್ನ ಕ್ಯಾಬ್ ಮೇಲೆ ಕಂಪ್ಲೀಟ್ಲಿ ಏನು ಜಬಲ್ಪುರ್ನ ದುಮ್ನಾ ಏರ್ಪೋರ್ಟ್ನಲ್ಲಿ ಮೇಲ್ಛಾವಣಿ ಕುಸಿದು ಕಂಪ್ಲೀಟ್ ಆಗಿ ಕಾರ್ ಕೊಲ್ಯಾಪ್ಸ್ ಆಗಿದೆ. ಹಾಗೆ ಮತ್ತೊಂದು ಕಡೆ ಬಿಹಾರಲ್ಲಿ ಸರಣಿ ಸೇತುವೆಗಳು ಕುಸಿತಾ ಇದೆ. ಒಂದೇ ವಾರದಲ್ಲಿ ಮೂರು ಸೇತುವೆ ಕುಸಿರುವಂತಹ ಘಟನೆ ಬಿಹಾರಲ್ಲಿ ನಡೆದಿದೆ. ಇನ್ನು BJP ಅವರಿಗೆಲ್ಲ ಯಾರಪ್ಪ ನಿಮ್ಗೆ ಸ್ಫೂರ್ತಿ ಅಂತಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅಂತ ಹೇಳ್ತಾರೆ. ಆ ಮಹಾನ್ ವ್ಯಕ್ತಿನ ಹೆಸರನ್ನ ಒಂದು ಟನಲ್ಗಿಟ್ಟಿರೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಸಮುದ್ರದ ಅತಿ ದೊಡ್ಡ ಟನಲ್ ಅಂತ ಹೆಸರು ಕೂಡ ಈ ಟನಲ್ಗಿದೆ. ಆದರೆ ಈ ಟನಲ್ ಕೆಲವೇ ದಿನಗಳಾಗಿರೋದು. ಇಂತಹ ಸಂದರ್ಭದಲ್ಲಿ ಆ ಟನಲಲ್ಲಿರುವಂತಹ ಗೋಡೆಗಳು ಕ್ರ್ಯಾಕ್ ಆಗಿರೋದು, ಬಿರುಕು ಬಿಟ್ಟಿರೋದು ಈಗ ಜಗತ್ ಜಾಹೀರಾತಾಗಿದೆ. ಆದರೆ ಇದ್ರ ಬಗ್ಗೆ ಸುದ್ದಿಗಳನ್ನ ಯಾವುದೇ ಮೀಡಿಯಾ ಕೂಡ ಇದುವರೆಗೂ ಕೂಡ ಪ್ರಸಾರ ಮಾಡಿಲ್ಲ ಅನ್ನೋದು ಬಹಳ ದುರದೃಷ್ಟಕರ. ಅದಷ್ಟೇ ಅಲ್ಲ, ಈ ಅಟಲ್ ಟನಲ್ಗೆ ಸಂಬಂಧಪಟ್ಟಂತೆ ಈ ಒಂದು ಯೋಜನೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ನಡೆದಿದೆ ಅನ್ನುವಂತಹ ಕೂಗು ಕೂಡ ಕೇಳಿ ಬರ್ತಿದೆ. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಮಗ ಅಥವಾ ತಮ್ಮ ಮಗಳು ಡಾಕ್ಟರ್ ಆಗ್ಬೇಕು ಅನ್ನೋ ಕನಸು ಎಲ್ರಿಗೂ ಇರುತ್ತೆ. ಮಕ್ಕಳ ಉಜ್ವಲ ಭವಿಷ್ಯಕ್ಕೋಸ್ಕರ ಹಗಲು ರಾತ್ರಿ ದುಡಿದು ಆ ಮಕ್ಕಳಿಗೊಂದು ಉತ್ತಮ ಭವಿಷ್ಯ ಕೊಡೋದಕ್ಕೋಸ್ಕರ ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ಕಷ್ಟಪಡ್ತಾರೆ. ಇಂಥ ಸಂದರ್ಭದಲ್ಲಿ ಈ ಮಾತು ಏನಕ್ಕೆ ಹೇಳ್ತಿದ್ದೀನಿ ಅಂತ ಅಂದ್ರೆ, ಇತ್ತೀಚೆಗೆ ನೀಟ್ ಪರೀಕ್ಷೆ ಪತ್ರಿಕೆ ಸೋರಿಕೆ ಆಗಿರುವಂಥ ವಿಚಾರ ಎಲ್ರಿಗೂ ಗೊತ್ತಿದೆ. ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ಯಾವುದೇ ರೀತಿಯಾದಂತಹ ಕ್ರಮಗಳನ್ನು ಕೂಡ ಕೈಗೊಳ್ತಿದೆ ಇಲ್ವಾ ಅನ್ನುವಂತಹ ಅನುಮಾನ ಎಲ್ಲ ಕಡೆ ಹರಡ್ತಿರುವಂಥದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಇತಿಹಾಸದಲ್ಲೇ ಇಂಥದ್ದೊಂದು ಕೂಗು ಕೂಡ ಕೇಳಿ ಬಂದಿರಲಿಲ್ಲ. ಕೇಂದ್ರ ಸರ್ಕಾರದ ಒಂದು ದುರಾಡಳಿತಕ್ಕೆ ಇದೊಂದು ಕೈಗನ್ನಡಿ ಅಂತಾನೆ ಹೇಳ್ಬೋದು. ಯಾತಕ್ಕೋಸ್ಕರ ಅಂತಂದ್ರೆ, NEET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಬಹಳ ದಿನಗಳ ಹಿಂದೆನೇ ಸೋರಿಕೆ ಆಗಿತ್ತು ಅಂತ ಗೊತ್ತಾಗ್ತಿದೆ. ಅದಷ್ಟೇ ಅಲ್ಲದೆ ಕೃಪಾಂಕ ಅಂಕ ಏನು ಹೇಳ್ತಾರೆ, ಗ್ರೇಸ್ ಮಾರ್ಕ್ಸ್ ಅಂತ ಹೇಳ್ತಾರಲ್ಲ, ಆ ಗ್ರೇಸ್ ಮಾರ್ಕ್ಸಲ್ಲೂ ಕೂಡ ಒಂದು ಅವ್ಯವಹಾರ ನಡೆದಿದೆ ಅನ್ನುವಂಥ ಒಂದು ಕೂಗು ಎಲ್ಲ ಕಡೆ ಕೇಳಿಬರ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರತಿಭಟನೆಗಳು ಕೂಡ ದೇಶಾದ್ಯಂತ ನಡೀತಾ ಇದೆ. ಇದ್ರ ಬಗ್ಗೆ ಸತ್ಯಾಸತ್ಯತೆಗಳು ತನಿಖೆಯಿಂದ ಹೊರಬರಬೇಕಾಗಿದೆ. ಎಲ್ರಿಗೂ ಕೂಡ ಒಂದು ನ್ಯಾಯ ಸಿಗಬೇಕು ಅನ್ನೋದು ಈ ಮುಖಾಂತರ ಹೇಳ್ತೀವಿ. ಇನ್ನು ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ಐನೂರು ವರ್ಷಗಳ ಇತಿಹಾಸ ನಮ್ಮ ರಾಮ ಮಂದಿರಗಿದೆ. ಆ ರಾಮ ಮಂದಿರಕ್ಕೋಸ್ಕರ ಎಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿದ್ರು. Of course B J P ಸರ್ಕಾರ ಆ ರಾಮ ಮಂದಿರನ ಮಾಡ್ತು, ಅದ್ರಲ್ಲಿ ಬೇರೆ ಮಾತೇ ಇಲ್ಲ. ಆದರೆ ಅಲ್ಲಿನ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನೀವು ಕೇಳಿದ್ರೆ ತಲೆ ತಿರುಗುತ್ತೆ. ಮಳೆ ಬಂದರೆ Ram Mandir ಸೋರ್ತಿದೆ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕಟ್ಟಿ ಕೊಟ್ಟು ಆ ಮಂದಿರನ ಕಟ್ಟಿದ್ರು. ಆದರೆ ರಾಮ ಮಂದಿರದಲ್ಲಿ ಮಳೆ ಬಂದರೆ ನೀರು ಸೋರುತ್ತೆ ಅಂತಂದರೆ ಇದನ್ನು ಕೇಳೋಕ್ಕೆ ಕೂಡ ನಮಗೆ ಬೇಜಾರಾಗ್ತಿದೆ. ನಮ್ಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಬಿ ಜೆ ಪಿ ಸರ್ಕಾರದ ಒಂದು ಅಭಿವೃದ್ಧಿನ ನೀವೇ ಮೆಚ್ಕೊಬೇಕು ಅನ್ನುವಂಥದ್ದು ಈ ಮುಖಾಂತರ ನಾನು ಹೇಳ್ತೀನಿ. ಹಮಾರಾ ಮೋದಿ ಸಬ್ ಕರ್ತಾ ಹೈ, ಹಮಾರಾ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಸರಿ ಒಪ್ಕೊಳ್ಳೋಣ. ಆದರೆ ನಡೀತಿರುವಂತಹ ಕೆಲವು ಘಟನೆಗಳನ್ನ ಯಾಕೆ ಮುಖ್ಯ ಭೂಮಿಕೆಗೆ ತರ್ತಾ ಇಲ್ಲ, ಯಾಕೆ ಜನಗಳಿಗೆ ತೋರಿಸ್ತಿಲ್ಲ ಅನ್ನುವಂಥ ಪ್ರಶ್ನೆ ಎಲ್ಲೆಡೆ ಕೇಳ್ಬರ್ತಿದೆ. ಏನಕ್ಕೆ ಮಾತು ಹೇಳ್ತಿದ್ದೀನಿ ಅಂತಂದರೆ, ಇತ್ತೀಚೆಗೆ ಶ್ರೀನಗರದಲ್ಲಿ ಅಂದರೆ ಜೂನ್ ಒಂಬತ್ತರಂದು ಶ್ರೀನಗರದ ಶಿವಕೋರಿ ದೇವಾಲಯಕ್ಕೆ, ಗುಹಾಲಯಕ್ಕೆ ಭೇಟಿ ನೀಡುತ್ತಿದ್ದಂತಹ ಒಂದು ಯಾತ್ರಾರ್ಥಿಗಳ ಮೇಲೆ ಭಯೋತ್ಪಾದಕರ ತಂಡ ಗುಂಡಿನ ಸುರಿಮಳೆಯನ್ನೇ ಸುರಿದಿದೆ. ಈ ಒಂದು ದಾಳಿಯಲ್ಲಿ ಹತ್ತು ಮಂದಿ ಸಾವನ್ನಪ್ಪಿದ್ರೆ ಮೂವತ್ತ್ಮೂರು ಮಂದಿ ಗಾಯಗೊಂಡು ನರಳಾಡ್ಬಿಟ್ರು. ಇದು ಯಾರಿಗಾರು ಗೊತ್ತಿತ್ತಾ? ಅಫ್ಕೋರ್ಸ್ ಇದ್ರ ಬಗ್ಗೆ ಕೇಳಿದ್ರೆ ಕೇಂದ್ರ ಸರ್ಕಾರ ನೆಪ ಮಾತ್ರಕ್ಕೆ ಕಣ್ಣೊರೆಸುವಂತಹ ಕೆಲಸ ಮಾಡ್ತಿದೆ ಅಂತದ್ದು ಗೊತ್ತೇ ಇದೆ. ಇನ್ನು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂತಹ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಪಶ್ಚಿಮ ಬಂಗಾಳದಲ್ಲಿ ರೈಲು ಅಪಘಾತ ಆಗಿ ಬರೋಬ್ಬರಿ ಹತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಅದಷ್ಟೇ ಅಲ್ಲ, ಅರವತ್ತು ಜನ ಈ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದಂತಹ ಅರವತ್ತು ಜನ ಗಾಯಗೊಂಡು ಸಾಕಷ್ಟು ನರಳಾಟ ಅನುಭವಿಸಿದ್ದಾರೆ. ಇದ್ರ ಬಗ್ಗೆ ಯಾವುದೇ ರೀತಿ ಪ್ರತಿಕ್ರಿಯೆ ಸಿಗದೇ ಇರೋದು, ಮತ್ತು ಯಾವಾಗಲೂ ಕೂಡ ಕೇಂದ್ರ ಸರ್ಕಾರ ಕಣ್ಣೊರೆಸುವಂತಹ ಕೆಲಸ ಮಾಡೋದು, ನಿಜವಾಗ್ಲೂ ಅಲ್ಲಿ ಪರಿಹಾರ ಅನ್ನೋದು ಆಗಬೇಕು ಅಥವಾ ಈ ಥರ ಅಪಘಾತಗಳನ್ನೋದು ಸಂಭವಿಸಲೇಬಾರ್ದಾಗಿತ್ತು. ಇದರ ಯಾರ ಒಂದು ಕೆಲಸದ್ದು ಫಾಲ್ಟೋ ಗೊತ್ತಿಲ್ಲ, ಬಟ್ ಆದರೆ ಈ ಥರದ್ದು ಆಗಿ ಕೊನೆಗೆ ಅನುಭವಿಸ್ತಿರೋದು ಮಾತ್ರ ಬಡ ಜನರು ಅನ್ನೋದನ್ನು ಈ ಮುಖಾಂತರ ಹೇಳ್ಬೋದು. ಇನ್ನು ಮುಂದೆನಾದರೂ ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡು ತನ್ನ ಸಾಧನೆಗಳಿಗಿಂತ ವೈಫಲ್ಯಗಳ ಕಡೆ ಗಮನ ಕೊಟ್ಟು ದಯವಿಟ್ಟು ಅಭಿವೃದ್ಧಿಗಳ ಕಡೆ ಜಾಸ್ತಿ ಒತ್ತು ಕೊಟ್ಟು ನಮ್ಮ ದೇಶನ ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗ್ಬೇಕು ಅನ್ನೋದು ನಾವು ಈ ಮುಖಾಂತರ ಕೇಳ್ಕೊಳ್ತೀವಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ Karnataka news twenty four into ಸೆವೆನ್ಗೆ subscribe ಆಗಿ. ನಮಸ್ಕಾರ.